ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ. ಓಂ ಜನಜನ್ಮಾದಯೇ ನಮಃ. ವಿಷ್ಣು ಸಹಸ್ರನಾಮದ 947ನೆಯ ನಾಮ ಜನಜನ್ಮಾದಿಹಿ. ಜನಸ್ಯ ಜನಿಮತಃ ಜನ್ಮ ಉದ್ಭವಃ ತಸ್ಯಾದಿಃ ಮೂಲ ಕಾರಣಮಿತಿ ಜನಜನ್ಮಾದಿಃ. ಹುಟ್ಟುವಂಥ ಜನರ ಜನ್ಮವು ಅಂದರೆ ಉದ್ಭವವು, ಅದಕ್ಕೆ ಆದಿಯು ಅಂದರೆ ಮೂಲ ಕಾರಣನು ಭಗವಂತ. ಸಕಲ ಜೀವಿಗಳ ಹುಟ್ಟಿಗೆ ಮೂಲ ಕಾರಣನು ಭಗವಂತ. ಕರ್ಮಾನುಸಾರ, ಯೋಗ್ಯತಾನುಸಾರ, ಅರ್ಹತಾನುಸಾರ ಜೀವಿಗಳಿಗೆ ವಿವಿಧ ಜನ್ಮಗಳನ್ನು ಕೊಡುವವನು ಭಗವಂತ. ಮುಕ್ತಿಯೋಗ್ಯರಿಗೆ, ಮುಮುಕ್ಷುಗಳಿಗೆ ಹುಟ್ಟು ಸಾವುಗಳಿಲ್ಲದ ಮೋಕ್ಷವನ್ನು ಕೊಡುವವನು ಭಗವಂತ. ಹೀಗಾಗಿ ಭಗವಂತ ಜನಜನ್ಮಾದಿಹಿ. ಓಂ ಜನಜನ್ಮಾದಯೇ ನಮಃ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.